ರೋಮಾರಿಯೋ ಶೆಪರ್ಡ್. ಸ್ನೇಹಿತರೆ, ಈ ಹೆಸರನ್ನ ಕೇಳುತ್ತಿದ್ದಂತೆ ಈತ ನಿನ್ನೆ ಆಡಿರುವಂತಹ ಅದ್ಭುತ ಆಟ ನಮಗೆ ನೆನಪಾಗುತ್ತೆ. ಕೇವಲ ಹದಿನಾಲ್ಕು ಬಾಲಿನಲ್ಲಿ ಐವತ್ಮೂರು ರನ್ಗಳನ್ನ ಹೊಡೆಯುವ ಮೂಲಕ ipl ಇತಿಹಾಸದಲ್ಲಿ ಎರಡನೇ ಅತಿ ವೇಗದ ಹಾಫ್ ಸೆಂಚುರಿ ಗಳಿಸಿರುವಂತಹ ದಾಖಲೆ ಈತನ ಹೆಸರಿನಲ್ಲಿದೆ. ಆರು ಸಿಕ್ಸ್ ಆರು ಫೋರ್ ಗಳನ್ನ ಹೊಡೆಯುವ ಮೂಲಕ ಕೇವಲ ಹದಿನಾಲ್ಕು ಬಾಲಿನಲ್ಲಿ ಐವತ್ಮೂರು ರನ್ಗಳನ್ನ ಗಳಿಸಿ ಆರ್ ಸಿ ಬಿ ಪಂದ್ಯವನ್ನ ಗೆಲ್ಲೋಕೆ ಈತ ಮುಖ್ಯ ಕಾರಣನಾಗ್ತಾನೆ. ಸ್ನೇಹಿತರೆ, ಈ ವ್ಯಕ್ತಿ ಹುಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ವೆಸ್ಟ್ ಇಂಡೀಸ್ನ ಜಾರ್ಜ್ ಟೌನ್ ನಲ್ಲಿರುವಂತಹ ಗಯಾನಾದಲ್ಲಿ. ಸ್ನೇಹಿತರೆ, ವೆಸ್ಟ್ ಇಂಡೀಸ್ ನಲ್ಲಿ ಅದ್ಭುತವಾದಂತಹ cricket ಆಟಗಾರರಿದ್ದಾರೆ. ಅವರ cricket ಆಟದ ಹಿಂದೆ ಹಲವಾರು ರೋಚಕ ಕಥೆಗಳಿವೆ. ಅದರಂತೆ ಇಲ್ಲಿ ಶೆಪರ್ಡ್ಗೂ ಕೂಡ ತನ್ನ ಹದಿಹರೆಯದ ವಯಸ್ಸಿನಲ್ಲಿ cricket ನ ಬಗ್ಗೆ ಹುಚ್ಚು ಬೆಳೆಯುತ್ತದೆ, ಅತಿಯಾದಂತಹ ಆಸಕ್ತಿ ಬೆಳೆಯುತ್ತದೆ. ಅದೆಷ್ಟೇ ಕಷ್ಟ ತೊಂದರೆಗಳಿದ್ದರೂ ಸಹಿತ ಆತನ ಅದ್ಭುತವಾದಂತಹ ಆಟದ ಮೂಲಕ ಇಡೀ cricket ಲೋಕಕ್ಕೆ ಪರಿಚಯನಾಗುತ್ತಾನೆ. ಸ್ನೇಹಿತರೆ, ಈ ವೆಸ್ಟ್ ಇಂಡೀಸ್ನ ಆಟಗಾರ ಆಲ್ರೌಂಡರ್. ಈತ ಅತಿಯಾದಂತಹ ಪ್ರಿಫರೆನ್ಸ್ ಕೊಡೋದು ಬೌಲಿಂಗ್ಗೆ. ಒಬ್ಬ ಉತ್ತಮವಾದಂತಹ ಫಾಸ್ಟ್ ಅಂಡ್ ಮೀಡಿಯಂ ಬೌಲರ್ ಆದಂತಹ ಈತ ನಿನ್ನೆ ಅದ್ಭುತವಾದಂತಹ ಬ್ಯಾಟಿಂಗ್ ಆಡಿದ್ದಾನೆ. ಸ್ನೇಹಿತರೆ, ಈ ವೆಸ್ಟ್ ಇಂಡೀಸ್ನ ಆಟಗಾರರೇ ಹಿಂಗೆ, ಅವರು ಬಾಲರೇ ಆಗಿರ್ಲಿ ಇಲ್ಲಾಂದ್ರೆ ಬ್ಯಾಟ್ಸ್ಮನ್ಸೇ ಆಗಿರ್ಲಿ, ಅತ್ಯುತ್ತಮವಾದಂತಹ ಆಟ ಆಡಿ ಹೋಗ್ತಾರೆ. ಯಾವುದಾದ್ರೂ ಒಂದು ತಂಡ ಆಗ್ಲಿ ಒಂದು ಟೀಮ್ನಾಗ್ಲಿ ವೆಸ್ಟ್ ಇಂಡೀಸ್ನ ಪ್ಲೇಯರ್ ಅಲ್ಲೇನಾದ್ರೂ ಇದ್ದಂದ್ರೆ ಆ ಮ್ಯಾಚಿನ ಪಂದ್ಯದ ದಿಕ್ಕೇ ಬದಲಾಗುತ್ತದೆ, ಆ ಮ್ಯಾಚಿನ ಪಂದ್ಯದ ಗತಿಯೇ ಬದಲಾಗುತ್ತದೆ. ಕೇವಲ ನಿನ್ನೆ ಹದಿನಾಲ್ಕು ಬಾಲಿನಲ್ಲಿ ಐವತ್ಮೂರು ರನ್ಗಳನ್ನು ಕಲೆ ಹಾಕುವ ಮೂಲಕ ಎರಡನೇ ಅತಿ ವೇಗದ ಹಾಫ್ ಸೆಂಚುರಿ ಗಳಿಸಿದಂತಹ ವ್ಯಕ್ತಿ ಎಂಬ ಹೆಗ್ಗಳಿಕೆಗೆ ಪಾತ್ರನಾಗಿದ್ದಾನೆ ಈ ರೋಮಾರಿಯೋ ಶೆಪರ್ಡ್. ಸ್ನೇಹಿತರೆ, ಇಲ್ಲಿ ರೋಮಾರಿಯೋ ಶೆಪರ್ಡ್ ತನ್ನ ಹದಿಹರೆಯದ ವಯಸ್ಸಿನಲ್ಲಿ ಇಲ್ಲಿ cricket ಬಗ್ಗೆ ಅತೀವವಾದಂತಹ ಕನಸನ್ನ ಕಾಣ್ತಾನೆ. ಅದರಂತೆ ಎರಡು ಸಾವಿರದ ಹನ್ನೆರಡರಲ್ಲಿ ಕೇವಲ ತನ್ನ ಹದಿನೆಂಟನೇ ವಯಸ್ಸಿನಲ್ಲಿ ವೆಸ್ಟ್ ಇಂಡೀಸ್ನ ಗಯಾನಾದ ಅಂಡರ್ ನೈನ್ಟೀನ್ ತಂಡಕ್ಕೆ ಆಡ್ತಾನೆ. ಅಲ್ಲಿಂದ ತನ್ನ cricket ವೃತ್ತಿ ಜೀವನಕ್ಕೆ ಒಂದು ದೊಡ್ಡ ತಿರುವು ಸಿಗುತ್ತದೆ. ಸ್ನೇಹಿತರೆ, ಅದಾದ ನಂತರ ಬರ್ಬೀಸ್ ಅಂಡರ್ ನೈನ್ಟೀನ್ ತಂಡಕ್ಕೆ ಇಲ್ಲಿ ಅದ್ಭುತವಾದಂತಹ ಇನ್ನಿಂಗ್ಸ್ಗಳನ್ನು ಆಡಿ ಅಲ್ಲಿಯೂ ಸಹಿತ ಮಿಂಚುತ್ತಾರೆ. ಈತನ ವೃತ್ತಿ ಜೀವನ ಅತ್ಯುತ್ತಮವಾಗಿ ನಡೆಯುತ್ತಿದ್ದಾಗಲೇ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈತನ cricket ಸಾಧನೆಗಳ ಜೊತೆಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಾಡೆಲ್ ಮತ್ತು ದೂರದರ್ಶನ ನಿರ್ಮಾಪಕಿ ಟಿಯೋ ಟೆರೆನ್ಸಿಯಾ ಜೋಸೆಫ್ ಅವರನ್ನ ಮದುವೆ ಆಗ್ತಾರೆ. ಅದಾದ ನಂತರ ನಮ್ಮ ಇಂಡಿಯನ್ ಪ್ರೀಮಿಯರ್ ಲೀಗ್ ಸಹಿತ ಇಲ್ಲಿ ಕಾಲಿಡ್ತಾರೆ. ಅದು ಅಲ್ಲದೆ ಪಾಕಿಸ್ತಾನ್ ಪ್ರೀಮಿಯರ್ ಲೀಗ್ ಸಹಿತ ಇಲ್ಲಿ ಆಟ ಆಡ್ತಾರೆ. ಸ್ನೇಹಿತರೆ, ಇವರು ಇಂಡಿಯನ್ ಪ್ರೀಮಿಯರ್ ಲೀಗ್ ಅಲ್ಲಿ ಹರಾಜಿಗೆ ಆಯ್ಕೆಯಾದ ತಕ್ಷಣ ಅತ್ಯುತ್ತಮವಾದಂತಹ ಆಟ ಆಡ್ತಾರೆ. ಅದು ಅಲ್ಲದೆ ಈ ಸಾರ್ತಿ ನಮ್ಮ ipl ತಂಡಗಳಿಗೆ ಈತ ಕೇವಲ ಒಂದು ಕೋಟಿ ಐವತ್ತು ಲಕ್ಷಕ್ಕೆ ಹರಾಜಿನಲ್ಲಿ ನಮ್ಮ ಆರ್ ಸಿ ಬಿ ಪಾಲಾಗ್ತಾರೆ. ಸ್ನೇಹಿತರೆ, ಇಷ್ಟು ವರ್ಷದಲ್ಲಿ ಈತನ ಆಟ ipl ನಲ್ಲಿ ಅಷ್ಟಾಗಿ ಏನು ಕಂಡು ಬರಲಿಲ್ಲ ಅಂತಂದ್ರೂ, ಆದ್ರೆ ಈ ಸಾರ್ತಿ ಅತ್ಯುತ್ತಮವಾದಂತಹ ಆಟ ಆಡುವ ಮೂಲಕ ಕೇವಲ ನಿನ್ನೆ ಹದಿನಾಲ್ಕು ಬಾಲಿನಲ್ಲಿ ಐವತ್ಮೂರು ರನ್ಗಳನ್ನು ಗಳಿಸುವ ಮೂಲಕ ಅತಿ ವೇಗದ ಎರಡನೇ ಹಾಫ್ ಸೆಂಚುರಿ ಗಳಿಸಿರುವಂತಹ ವ್ಯಕ್ತಿ ಎಂಬ ಹೆಗ್ಗಳಿಕೆಗೆ ಪಾತ್ರನಾಗಿದ್ದಾನೆ. ಸ್ನೇಹಿತರೆ, ನಿನ್ನೆ ಆರ್ ಸಿ ಬಿ ಮತ್ತು csk ನಡುವಿನ ಮ್ಯಾಚ್ ನಲ್ಲಿ ಅಷ್ಟ ದಿಕ್ಕುಗಳಿಗೆ ಬಾಲನ್ನ ಕಳಿಸಿರುವಂತಹ ಈ ವ್ಯಕ್ತಿಯ ಆಟದ ಬಗ್ಗೆ ನಿಮ್ಗೆ ಏನನ್ಸುತ್ತದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಶಿವಂ ಸ್ಟುಡಿಯೋ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅವನ ಶಪಡ ಹೊಡ್ತಕ್ಕ ಇವತ್ತು ಕನಸನಾಗ ಶಪಡ ಬರ್ಬೇಕು, ಮತ್ತ ಈ ಕಡೆ ಯಶ್ ದಯಾಳ ಬರ್ಬೇಕು. ಏನ ಮ್ಯಾಚ್ ರೀ, ಏನೋ ಅವನು ಅವನು ಬಾಯಾಗ ಬೀಜ ಉದುರಿ ಬಿಡ್ಬೇಕು, ಮತ್ ಹೊಳ್ಳಿ ಹಾಕೋಬೇಕು. ಇದಕ್ಕಂತಾರ ಆರ್ ಸಿ ಬಿ ಮ್ಯಾಚ್ ಅಂತೇಳಿ.